Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೆಯ ಅಧ್ಯಾಯ ನಾಲ್ಕನೆಯ ವಚನದಲ್ಲಿ, ಈ ರೋಗವು ಮರಣಕ್ಕಾಗಿ ಬಂದದ್ದಲ್ಲ, ಇದರಿಂದ ದೇವಕುಮಾರನಿಗೆ ಮಹಿಮೆ ಉಂಟಾಗುವಂತೆ ದೇವರ ಮಹಿಮೆಗೋಸ್ಕರ ಬಂದದ್ದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಹೇಳುವುದೇನೆಂದರೆ, ನಿಮಗೆ ಬಂದಿರುವಂತ ರೋಗವು ಮರಣಕ್ಕಾಗಿಯೇ ಬಂದದ್ದಲ್ಲ, ನನ್ನ ಮಹಿಮೆಗಾಗಿ ಬಂದದ್ದು ಎಂದು ಹೇಳುತ್ತಾನೆ. ಆಮೇನ್. ಪ್ರಿಯ ಸಹೋದರರೇ, ದೇವರು ನಮ್ಮಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಪ್ರತಿ ದಿನವೂ ಆತನೊಂದಿಗೆ ಇರುವುದಕ್ಕಾಗಿಯೇ ಈ ಕಾರ್ಯಗಳನ್ನೆಲ್ಲ ಮಾಡಿದ್ದಾನೆ. ಏಕೆಂದರೆ ನಾವು ಆತನನ್ನೇ ಮರೆತರೂ ದೇವರು ನಮ್ಮನ್ನು ಮರೆಯುವುದಿಲ್ಲ, ಎಂದಿಗೂ ಕೈ ಬಿಡುವವನಲ್ಲ. ಆಮೇನ್. ಏಕೆಂದರೆ ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಆತನೇ ಪುನರುತ್ಥಾನವು ಜೀವವೂ ಆಗಿದ್ದಾನೆ. ಆತನನ್ನು ನಂಬುವವನು ಸತ್ತರೂ ಬದುಕುವನು ಮತ್ತು ಬದುಕುತ್ತಾ ಆತನನ್ನು ನಂಬುವ ಪ್ರತಿ ಒಬ್ಬನು ಎಂದಿಗೂ ಸಾಯುವುದಿಲ್ಲ. ಆಮೇನ್. ಪ್ರಿಯ ದೇವಜನರೇ, ನೀವು ನಂಬುವುದಾದರೆ ಇವತ್ತು ಆತನ ಸ್ವರಕ್ಕೆ ಕಿವಿಗೊಡಿರಿ. ಏಕೆಂದರೆ ಆತನನ್ನು ನಂಬುವ ಪ್ರತಿಯೊಬ್ಬನು ಸತ್ತರೂ ಬದುಕುವನು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.